ಫ್ರೆಂಡ್ಸ್, ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ಆದರೆ ಹಾಡನ್ನು ಹಾಡ್ತೀನಿ. ಆ ಹಾಡೇನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರೋತ್ಸಾಹಿಸಿ ನಮ್ಮಂಥವ್ರನ್ನ ಅಂತೇಳ್ತಾ ಹಾಡನ್ನು ಸ್ಟಾರ್ಟ್ ಮಾಡ್ತೀನಿ. ಯಾವ ಹಾಡಂದರೆ ದುಡ್ಡು ಬೇ ಕೊಟ್ಟರೆ ಬೇಕಾದ್ದು ಸಿಗುತ್ತದೆ. ಬನ್ನಿ ಹಾಡೋಣ. ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳೆದುಕೊಂಡ ಮೇಲೆ ಮತ್ತೆ ಸಿಗುವಳೇನೋ, ತಮ್ಮ ಮತ್ತೆ ಬರುವಳೇನೋ, ತಮ್ಮ ಮತ್ತೆ ಬರುವಳೇನೋ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳೆದುಕೊಂಡ ಮೇಲೆ ಮತ್ತೆ ಸಿಗುವಳೇನೋ, ತಮ್ಮ ಮತ್ತೆ ಬರುವಳೇನೋ, ತಮ್ಮ ಮತ್ತೆ ಬರುವಳೇನೋ. ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಾಳೋ, ಆಹಾ ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ, ಆ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಒಂಬತ್ತು ತಿಂಗಳ ಕಟ ನೀಡಿ ಹೊಟ್ಯಾಗ ಬೆಳೆದಾಳೋ, ಆಹಾ ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ, ಆ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನನ್ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ, ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ಅಂತ ನೀ ಸರಿಯಾದಿ ಅಂತ ತಾಯಿ ತಿಳಿದಳಲ್ಲೋ, ಜೀವ ಇಟ್ಟಿತು ನಿನ್ನ ಮ್ಯಾಲೋ. ಒಬ್ಬ ಮಗ ಅಂತ ನೀ ಸರಿಯಾದಿ ಅಂತ ತಾಯಿ ತಿಳಿದಳಲ್ಲೋ, ಜೀವ ಇಟ್ಟಿತು ನಿನ್ನ ಮ್ಯಾಲೋ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳೆದುಕೊಂಡ ಮೇಲೆ ಮತ್ತೆ ಸಿಗುವಳೇನೋ, ತಮ್ಮ ಮತ್ತೆ ಬರುವಳೇನೋ, ತಮ್ಮ ಮತ್ತೆ ಬರುವಳೇನೋ. ಕೂಲಿ ನಾಲಿ ಮಾಡಿ ಶಾಲೆಗೆ ಕಳಿಸಿದಳು ಜಾಣನಾಗು ಅಂತ, ಕೂಲಿ ನಾಲಿ ಮಾಡಿ ಶಾಲೆಗೆ ಕಳಿಸಿದಳು ಜಾಣನಾಗು ಅಂತ. ನಿನಗಂತ ಒಂದು ಹೆಣ್ಣು ನೋಡ್ಯಾಳು ಮದುವೆಯಾಗು ಅಂತ, ನಿನಗಂತ ಒಂದು ಹೆಣ್ಣು ನೋಡ್ಯಾಳು ಮದುವೆಯಾಗು ಅಂತ. ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ಬೆ ಬಳ್ಳಿ ಹಬ್ಬಲಂತ, ಸಾಲ ಸೋಲ ಮಾಡಿ ಮದುವೆ ಮಾಡ್ಯಾಳು ಬಳ್ಳಿ ಹಬ್ಬಲಂತ. ಮೊಮ್ಮಕ್ಕಳನ್ನು ಎತ್ತಿ ಆಡಿಸುತ್ತ ಚಿಂತೆಯೊಳಗೆ ಇತ್ತ, ಮುಪ್ಪಿನ ತಾಯಿ ಏನೇನು ಕನಸು ಕಂಡಿತ್ತ, ಕನಸು ಕನಸಾಗಿ ಉಳಿದಿತ್ತ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಜ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳೆದುಕೊಂಡ ಮೇಲೆ ಮತ್ತೆ ಸಿಗುವಳೇನು, ತಮ್ಮ ಮತ್ತೆ ಬರುವಳೇನು, ತಮ್ಮ ಮತ್ತೆ ಬರುವಳೇನು. ಮಗಳಿಗಿಂತ ಹೆಚ್ಚಿನ ಪ್ರೀತಿ ಸೊಸೆಯಾಗ ಕಂಡ್ಯಳಲ್ಲೋ, ಅತ್ತೇನ ಸೊಸೆಯು ತಾಯಿ ಹಂಗ ನೋಡಿಕೊಳ್ಳಲಿಲ್ಲ. ಮಗಳಿಗಿಂತ ಹೆಚ್ಚಿನ ಪ್ರೀತಿ ಸೊಸೆಯನ ಕಂಡ್ಯಳಲ್ಲೋ, ಅತ್ತೇನ ಸೊಸೆಯು ತಾಯಿ ಹಂಗ ನೋಡಿಕೊಳ್ಳಲಿಲ್ಲ. ಸೋತ ಶರೀರದ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ, ಸೋತ ಶರೀರಕ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ. ಉಂಡು ಉಂಡು ಬಿಟ್ಟ ಎಂಜೀಲ ಕೂಲ ತಾಯಿಗೆ ಹಾಕ್ಯಾಳು. ಮಗನ ಮೋಹಕ ಅಳಿಸಿದ ಕೂಲ ತಿ ತಾಯಿ ತಿಂದ್ಯಾಳು. ಅದನ್ನು ಯಾರಿಗೆ ಹೇಳಲಿಲ್ಲ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳೆದುಕೊಂಡ ಮೇಲೆ ಮತ್ತೆ ಬರುವಳೇನು ತಮ್ಮ, ಮತ್ತೆ ಬರುವಳೇನು. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರುತ್ತಾಳೋ. ಹಸಿವು ತಾಳಲಾರದೆ ಮತ್ತೊಬ್ಬರಲ್ಲಿ ಬೇಡಿ ತಿನ್ನುತ್ತಾಳೋ. ಇಷ್ಟು ಇದ್ದುದು ಸೊಕ್ಕಿನ ಸೊಸೆಯು ದೊಡ್ಡದಾಗಿ ಮಾಡ್ಯಾಳೋ. ಇಷ್ಟು ಇದ್ದುದು ಸೊಕ್ಕಿನ ಸೊಸೆಯು ದೊಡ್ಡದಾಗಿ ಮಾಡ್ಯಾಳೋ. ಅವಮಾನ ನಮಗಂತ ತನ್ನ ಇಂದ ಹೊರಗೆ ಹೊಡಿ ಹಾಕ್ಯಾಳೋ. ಅವಮಾನ ನನಗ ನಮಗಂತ ತನ್ನ ಮನೆಯಿಂದ ಹೊರಗೆ ಹಾಕ್ಯಾಳೋ. ಮಗನ್ ಹೇಳಿದರೆ ನೋವು ಆಗುತ್ತದೆ ಆ ಜೀವಕ ಎಂದು ತಿಳಿದ್ಯಾಳೋ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳೆದುಕೊಂಡ ಮೇಲೆ ಮತ್ತೆ ಸಿಗುವಳೇನೋ ತಮ್ಮ, ಮತ್ತೆ ಬರುವಳೇನೋ ತಮ್ಮ, ಮತ್ತೆ ಬರುವಳೇನೋ. ಮಗ ಇದ್ದರೂ ಹಡೆದ ತಾಯಿ ಪರದೇಶಿಯಾಗಿದ್ದಳೋ. ಅಲ್ಲಿ ಇಲ್ಲಿ ತಾ ಭಿಕ್ಷೆ ಬೇಡಿ ದಿನಗಳು ಕಳೆದ್ಯಾಳೋ. ಬರೆ ಬಂದ ನೋವುಗಳ ಸಹಿಸುತ್ತ ಮಗನ ಬಗ್ಗೆ ಚಿಂತೆ ಮಾಡ್ಯಾಳೋ. ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ತನ್ನ ಮಗನನ್ನು ಚೆನ್ನಾಗಿ ಇಡು ಅಂತ ಮಾದೇವ ಬೇಡ್ಯಾಳೋ. ತಾಯಿ ಬಿದ್ದಾಗ ಬೀದ್ಯಾಗ ಸತ್ತಾಳೋ, ತಾಯಿ ಬೀದ್ಯಾಗ ಸತ್ತಾಳೋ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳೆದುಕೊಂಡ ಮೇಲೆ ಮತ್ತೆ ಸಿಗುವಳೇನೋ ತಮ್ಮ, ಮತ್ತೆ ಬರುವಳೇನೋ ಮತ್ತೆ ತಮ್ಮ, ಮತ್ತೆ ಬರುವಳೇನೋ. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳೆದುಕೊಂಡ ಮೇಲೆ ಮತ್ತೆ ಸಿಗುವಳೇನೋ ತಮ್ಮ, ಮತ್ತೆ ಬರುವಳೇನೋ ತಮ್ಮ, ಮತ್ತೆ ಬರುವಳೇನೋ. ಈ ಹಾಡಿಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ತಪ್ಪಿದರೆ ಕ್ಷಮೆ ಇರಲಿ ಅಂತೇಳ್ತಾ ಈ ಎಲ್ಲ ಹಾಡನ್ನು ಮುಗಿಸ್ತಾ ಇದ್ದೀನಿ. Thank you so much.